ಫೈನಲಿ ಪ್ರತಿಯೊಬ್ಬ RCB fans ಕಾಯ್ತಿರುವಂತಹ ನೆಕ್ಸ್ಟ್ IPL 2026 ಅಲ್ಲಿ RCB ban ಆಗುತ್ತಾ ಅಥವಾ ಇಲ್ಲ ಅಂತೇಳಿ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. RCB management ಒಂದು ಬಿಗ್ ಚಾಲೆಂಜ್ ನ ಮಾಡಿದೆ. ಅದು ಯಾವ ಚಾಲೆಂಜ್ ಅಂತ ಕೇಳಿದ್ರೆ ಪ್ರತಿಯೊಬ್ಬ RCB fans shock ಆಗೋದು ಗ್ಯಾರಂಟಿ. ಮತ್ತು ಸಾಕಷ್ಟು RCB fans think ಮಾಡ್ತಾ ಇದ್ದಾರೆ, ನೆಕ್ಸ್ಟ್ IPL 2026 ಆ ಒಂದು ಮಿನಿ ಆಕ್ಷನ್ ಅಲ್ಲಿ RCB management big big players like Ben Stokes ಮತ್ತು ಗ್ಲೆನ್ ಮ್ಯಾಕ್ಸ್ವೆಲ್, ಅದೇ ರೀತಿಯಾಗಿ ಕೆಲವೊಂದು ಬಿಗ್ ಪ್ಲೇಯರ್ಸ್ ಗೆ ಟಾರ್ಗೆಟ್ ಮಾಡಬಹುದು ಅಂತೇಳಿ ಥಿಂಕ್ ಮಾಡ್ತಾ ಇದ್ದಾರೆ. ಆದ್ರೆ ನಿಮ್ಮ ಥಿಂಕಿಂಗ್ ಅಬ್ಸಲ್ಯೂಟ್ಲಿ ರಾಂಗ್. ಯಾಕೆಂದ್ರೆ RCB management next mini auction ಅಲ್ಲಿ RCBಗೆ ಬೇಕಾಗಿದ್ದು ಕೇವಲ ಎರಡೇ ಎರಡು ಪ್ಲೇಯರ್. ಯಾಕೆಂದ್ರೆ RCB team ಅಲ್ಲಿ ಎರಡೇ ಸ್ಲಾಟ್ ಖಾಲಿ ಇರೋದು. ಈ ಎರಡು ಪ್ಲೇಯರ್ ಅಲ್ಲಿ RCB management next mini auction ಅಲ್ಲಿ ಈ ಪ್ಲೇಯರ್ ನ ಪಿಕ್ ಮಾಡಿದ್ರೆ RCB ಈಗ IPL 2025 ಅಲ್ಲಿ ಚಾಂಪಿಯನ್, ನೆಕ್ಸ್ಟ್ ವರ್ಷ ಡಿಫೆಂಡಿಂಗ್ ಚಾಂಪಿಯನ್ ಆಗುತ್ತೆ. ಈ ಪ್ಲೇಯರ್ ನ RCB management ಪಿಕ್ ಮಾಡಿದ್ರೆ ಆ ಟ್ರೋಫಿನ ನೆಕ್ಸ್ಟ್ ವರ್ಷ ಡಿಫೆಂಡಿಂಗ್ ಮಾಡೋದು 100% ಪಕ್ಕ. ಸೊ ಹಾಗಾದ್ರೆ ಯಾರು ಆ ಪ್ಲೇಯರ್? ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ RCB fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ IPL 2026 ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನ ಶೇರ್ ಮಾಡ್ತಾ ಇರ್ತೀನಿ. ಸೊ ಫಸ್ಟ್ ಅಪ್ಡೇಟ್, ಸಾಕಷ್ಟು RCB fans ಕಾಯ್ತಾ ಇದ್ದಾರೆ, RCB next IPL 2026 ಅಲ್ಲಿ ಬ್ಯಾನ್ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಏನು ಅಂತ ಕಾಯ್ತಾ ಇದ್ದಾರೆ. ಲೇಟೆಸ್ಟ್ ಅಪ್ಡೇಟ್ ನ ಪ್ರಕಾರ ಸದ್ಯ RCB stampede case, ಅದು ಕರ್ನಾಟಕ ಹೈಕೋರ್ಟ್ ಅಲ್ಲಿ ಕೇಸು ನಡೀತಾ ಇದೆ. ಕರ್ನಾಟಕ ಹೈಕೋರ್ಟ್ ಇನ್ನು ಕೆಲವೇ ದಿನಗಳಲ್ಲಿ ಫೈನಲ್ ಜಡ್ಜ್ಮೆಂಟ್ ಕೊಡ್ತಾ ಇದೆ. If suppose ಈ ಒಂದು ಕರ್ನಾಟಕ ಹೈಕೋರ್ಟ್ RCB ವಿರುದ್ಧ ತೀರ್ಪು ಕೊಟ್ರೆ RCB straight away supreme ಕೋರ್ಟ್ಗೆ ಹೋಗ್ತಾ ಇದ್ದಾರೆ ಆ ಒಂದು ಕೇಸ್ ಬಗ್ಗೆ. ಸೊ ಹಾಗಾದ್ರೆ ಇಲ್ಲಿ ಸಾಕಷ್ಟು RCB ಫ್ಯಾನ್ಸ್ಗೆ ಮತ್ತು ಬೇರೆ ಟೀಮು ಫ್ಯಾನ್ಸ್ಗೆ ಒಂದು ಡೌಟ್ ಬರುತ್ತೆ. ಏನಪ್ಪಾ ಅಂದ್ರೆ, ಓಕೆ, RCB management ಈಗ ಆ ಒಂದು ಸ್ಟಾಂಪೇಡ್ ಕೇಸು ಕರ್ನಾಟಕ ಹೈಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ. If suppose high court ನಲ್ಲಿ ಅಲ್ಲಿ RCB ವಿರುದ್ಧ ತೀರ್ಪು ಬಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸೊ ಹಾಗಾದ್ರೆ ಅಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಸಹ RCB ವಿರುದ್ಧ ತೀರ್ಪು ಬಂದ್ರೆ ಏನಾಗುತ್ತೆ ಅಂತ ಈ ಒಂದು ಕ್ವಶನ್ ಡೆಫಿನೆಟ್ ಆಗಿ ಪ್ರತಿಯೊಬ್ಬ IPL fans ಗೆ ಬಂದಿರುತ್ತೆ. ಬಟ್ ನನ್ನ ವ್ಯೂನ ಪ್ರಕಾರ ಮ್ಯಾಕ್ಸಿಮಮ್ ಅಲ್ಲಿನೂ ಸಹ, ಅಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಸಹ RCB ವಿರುದ್ಧ ತೀರ್ಪು ಬಂದ್ರೆ ಶೋರ್ಲಿ ಮ್ಯಾಕ್ಸಿಮಮ್ RCBಗೆ ಪೆನಲ್ಟಿ ಬೀಳುವಂತಹ ಚಾನ್ಸಸ್ ಆರ್ ಹೈ. ಪೆನಾಲ್ಟಿ ಅಂದ್ರೆ ದಂಡ ಹಾಕ್ತಾರೆ RCBಗೆ. ಅದು ಮ್ಯಾಕ್ಸಿಮಮ್ ಅಲ್ಲಿ ಆ ಸುಪ್ರೀಂ ಕೋರ್ಟ್ ಅಲ್ಲಿ RCB ವಿರುದ್ಧ ತೀರ್ಪು ಬಂದ್ರೆ ಮಾತ್ರ. ಫಸ್ಟ್ ನಾವಿಲ್ಲಿ ಸದ್ಯ ಆ ಒಂದು ಕೇಸು ಹೈಕೋರ್ಟ್ ಅಲ್ಲಿ ಇದೆ. ಸೊ ಹೈಕೋರ್ಟ್ ಯಾವ ರೀತಿ ಜಡ್ಜ್ಮೆಂಟ್ ಕೊಡುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗಿದ್ದು. ಸದ್ಯ ಅದು ಹೈಕೋರ್ಟ್ ಅಲ್ಲಿ ಕೇಸ್ ನಡೀತಿದೆ. ಮೊದಲು ಈ ಒಂದು ಹೈಕೋರ್ಟ್ ಅಲ್ಲಿ ಜಡ್ಜ್ಮೆಂಟ್ ಬರಲಿ, ಆಮೇಲೆ ಸುಪ್ರೀಂ ಕೋರ್ಟ್ ಅಲ್ಲಿ ಆ ಒಂದು ಜಡ್ಜ್ಮೆಂಟ್ ಇರುತ್ತೆ. ಫಸ್ಟ್ ನಾವು ನೋಡ್ಬೇಕಾಗಿದ್ದು ಇದು ಹೈಕೋರ್ಟ್, ನಮ್ಮ ಹೈಕೋರ್ಟ್ ಯಾವ ರೀತಿ ಜಡ್ಜ್ಮೆಂಟ್ ಕೊಡುತ್ತೆ, ಅದ್ರ ಮೇಲೆ RCB management ನಿರ್ಧಾರ ಮಾಡುತ್ತೆ. ಸೊ ಹೋಪ್ ಮಾಡಮ RCB ಪರ ಜಡ್ಜ್ಮೆಂಟ್ ಬರ್ಲಿ ಅಂತೇಳಿ. ಬಟ್ ತಪ್ಪು ಯಾರ್ದಿರುತ್ತೋ ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಇದು RCB stampede case ಬಗ್ಗೆ ಸದ್ಯ ಇರುವಂತಹ update. All eyes on Karnataka High Court ಯಾವ ರೀತಿ ಜಡ್ಜ್ಮೆಂಟ್ ಕೊಡುತ್ತೆ ಅಂತೇಳಿ. ಸೊ ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಅಪ್ಡೇಟ್ ಬರುತ್ತೆ. ಸೊ ಸ್ಟೇ ಟ್ಯೂನ್ ಆಗಿರಿ ಪ್ರತಿಯೊಬ್ಬ RCB fans. ಇದ್ರ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ, ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ RCB fans ಈಗಲೇ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. I hope ಈ ಒಂದು ಅಪ್ಡೇಟ್ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ಫಾರ್ಮೇಟಿವ್ ಆಗಿದೆ ಅಂದ್ರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ಕೆಲವೊಬ್ರು ಯೂಟ್ಯೂಬರ್ಸ್ ವಿಡಿಯೋ ಮಾಡ್ತಾ ಇದ್ದಾರೆ, RCB next mini auction ಅಲ್ಲಿ ಬೆನ್ ಸ್ಟೋಕ್ಸ್, ಗ್ಲೆನ್ ಮ್ಯಾಕ್ಸ್ವೆಲ್ ಮತ್ತು ಕ್ಯಾಮರನ್ ಗ್ರೀನ್ ಇಂಥ ಪ್ಲೇಯರ್ ಗೆ ಪಿಕ್ ಮಾಡ್ತಾ ಇದ್ದಾರೆ ಮತ್ತು ಬೆನ್ ಸ್ಟೋಕ್ಸ್ ಗೆ ಆಲ್ರೆಡಿ ಪಿಕ್ ಮಾಡಿದ್ರೆ ಅಂದ್ರೆ ವಿಡಿಯೋ ಮಾಡ್ತಾ ಇದ್ದಾರೆ. ಅದೆಲ್ಲ absolutely false update. Actually Ben Stokes ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಏನಪ್ಪ ಅಂದ್ರೆ, ಇಲ್ಲಿ ಬೆನ್ ಸ್ಟೋಕ್ಸ್ ಗೆ IPL ಅಲ್ಲಿ ಪಾರ್ಟಿಸಿಪೇಷನ್ ಮಾಡ್ಬೇಕಂತೇಳಿ ಇಂಟ್ರೆಸ್ಟ್ ಇಲ್ಲ ಅಂತ ಕಾಣ್ತಾ ಇದೆ. ಯಾಕಂದ್ರೆ ಲಾಸ್ಟ್ 2 ವರ್ಷ ಅವರು ಪಾರ್ಟಿಸಿಪೇಷನ್ ಮಾಡಿಲ್ಲ. ಮೇ ಬಿ ಅವರ ಪರ್ಸನಲ್ ನಿರ್ಧಾರ ಅದು. ನೆಕ್ಸ್ಟ್ IPL 2026 ಗೆ ಪಾರ್ಟಿಸಿಪೇಷನ್ ಮಾಡಬೇಕು ಅಥವಾ ಬೇಡ ಅಂತೇಳಿ. ನೆಕ್ಸ್ಟ್ ಗ್ರೀನ್ ಬಗ್ಗೆ ಹೇಳ್ಬೇಕಾದ್ರೆ ಅದ್ರ ಬಗ್ಗೆ ಸಪರೇಟ್ ವಿಡಿಯೋ ಮಾಡಿದೀನಿ. ಸೊ ಪ್ರತಿಯೊಬ್ಬ RCB fans ಇನ್ನು ಯಾರು ವಿಡಿಯೋ ನೋಡಿಲ್ಲ, ಬೇಗ ಹೋಗಿ ವಿಡಿಯೋ ನೋಡಿ. ಸೊ ಗ್ರೀನ್ ನ ಯಾಕೆ RCB management target ಮಾಡಂತೇಳಿ ವಿಡಿಯೋ ಮಾಡಿದೀನಿ. ಸೊ ಹೋಗಿ ಚೆಕ್ಔಟ್ ಮಾಡಿ ವಿಡಿಯೋನ. ಸೊ ನೆಕ್ಸ್ಟ್ ನಾವಿಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರ ಬಗ್ಗೆ ಹೇಳ್ಬೇಕಾದ್ರೆ, RCB management mind ಅಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಇಲ್ವೇ ಇಲ್ಲ ಗುರು. ಸೊ RCBಗೆ ಗ್ಲೆನ್ ಮ್ಯಾಕ್ಸ್ವೆಲ್ ಬರೋ ಮಾತೇ ಇಲ್ಲ. ಯಾಕೆಂದ್ರೆ ಆ ಒಂದು ಇನ್ಕನ್ಸಿಸ್ಟೆನ್ಸಿ ಪರ್ಫಾರ್ಮೆನ್ಸ್, ಆ ಒಂದು ಬ್ಯಾಡ್ ಪರ್ಫಾರ್ಮೆನ್ಸ್ ಇಂದಲೇ ಸೊ RCB management ಅವರಿಗೆ ಗೇಟ್ ಪಾಸ್ ಕೊಟ್ಟಿದ್ದಾರೆ. ಸೊ RCB fans ನಿಮ್ಮ ಮೈಂಡಲ್ಲಿ ಮ್ಯಾಕ್ಸ್ವೆಲ್ RCBಗೆ ಬರಬೇಕು ಅಂತ ಅನಿಸಿದ್ರಪ್ಪ ಅಂದ್ರೆ ಅದನ್ನ ನಿಮ್ಮ ಮೈಂಡ್ ಇಂದ ತೆಗೆದು ಹಾಕಿ. RCBಗೆ ಯಾವತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ಮತ್ತೆ ಬರಲ್ಲ. ಹಾಗಾದ್ರೆ RCB management next mini auction ಅಲ್ಲಿ ಯಾವ ಪ್ಲೇಯರ್ ಗೆ ಟಾರ್ಗೆಟ್ ಮಾಡ್ತಾರೆ? ಈ ಒಂದು ಕ್ವಶನ್ ಗೆ ಮೈಂಡ್ ಅಲ್ಲಿ ಇರಲಿ. RCB at present champion team. Champion team ಇಂದ ತುಂಬಾ ಪ್ಲೇಯರ್ ನ ರಿಲೀಸ್ ಮಾಡುವಂತಹ ಚಾನ್ಸ್ ಇದೆಯಾ? Absolutely no. Just RCB ಅಲ್ಲಿ ಎರಡು ಹೋಲ್ಸ್ ಇದಾವೆ. ಆ ಹೋಲ್ಸ್ ನ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ RCB management fill ಮಾಡ್ತಾರೆ ಅಷ್ಟೇ. ಅಂದ್ರೆ ಎರಡೇ ಎರಡು ಸ್ಲಾಟ್ ಖಾಲಿರೋದು. ಆ ಒಂದು ಎರಡು ಸ್ಲಾಟ್ ಗೆ ಎರಡು ಪ್ಲೇಯರ್ ನ RCB management ಪಿಕ್ ಮಾಡ್ತಾರೆ ಅಷ್ಟೇ. ಗೊತ್ತಿರದೆ ಅಲ್ಲಿ ಲಾಸ್ಟ್ IPL 2025 ಅಲ್ಲಿ ಲಿಯಮ್ ಲಿವಿಂಗ್ಸ್ಟನ್ ಕಂಪ್ಲೀಟ್ಲಿ ಫ್ಲಾಪ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಅವರಿಗೆ RCB management 100% release ಮಾಡೋದು confirm. If suppose RCB management ಲಿಯಮ್ ಲಿವಿಂಗ್ಸ್ಟನ್ ಗೆ ಬ್ಯಾಕ್ ಮಾಡಿದ್ರೆ ಅದು ಮಾತ್ರ ಬಿಗ್ ಬ್ಲಂಡರ್ ಆಗೋದು ಕನ್ಫರ್ಮ್. ಸೊ ಡೆಫಿನೆಟ್ ಆಗಿ ಲಿಯಮ್ ಲಿವಿಂಗ್ಸ್ಟನ್ ಗೆ ಕನ್ಫರ್ಮ್ ರಿಲೀಸು. ಸೊ ಈಗ ಅವರ ಪ್ಲೇಸ್ಗೆ RCB management ಯಾರಿಗೆ ಪಿಕ್ ಮಾಡ್ತಾರೆ, ಅದು ಬಿಗ್ಗೆಸ್ಟ್ ಕ್ವಶನ್. ನಂಬರ್ 5 ಸ್ಲಾಟ್ ಅಲ್ಲಿ ಒಂದು ಪರ್ಫೆಕ್ಟ್ ಪ್ಲೇಯರ್ ಬೇಕು. ಆ ಒಂದು ರೀಸನ್ ಮೇಲೆ RCB foreign scout ಅದರ ಕೆಲಸ ಮೇಲೆ ಬ್ಯುಸಿ ಇದ್ದಾರೆ. ಆದ್ರೆ ಫಾರಿನ್ ಸ್ಕೌಟ್ RCB management ಗೆ ಯಾವ ಪ್ಲೇಯರ್ಗೆ ರೆಕಮೆಂಡ್ ಮಾಡ್ತಾರೆ, ಅದು RCB management ಗೆ ಗೊತ್ತಿದ್ದು. ಬಟ್ ನನ್ನ ಪರ್ಸನಲ್ ವ್ಯೂನ ಪ್ರಕಾರ ಸದ್ಯ ಒಂದು ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ತಿರುವಂತಹ ಪ್ಲೇಯರ್ ಯಾರಪ್ಪ ಅಂದ್ರೆ Jamie Smith. England player, Young player, superb talent ಇದೆ. ರೀಸೆಂಟ್ ಆಗಿ ಇಂಗ್ಲೆಂಡ್ ಸೀರೀಸ್ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಲೋ ಡೌನ್ the order ಮನ್ಕೇಸಿ ಫ್ಯಾಂಟಾಸ್ಟಿಕ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಟೆಸ್ಟ್ ನಲ್ಲಿ ODI ತರ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. If suppose ಈ ಪ್ಲೇಯರ್ ನ RCB ಗೆ ಪಿಕ್ ಮಾಡಿದ್ರೆ, ಸೊ RCB fans ನೀವೇನಂತೀರಾ? ತಪ್ಪದೆ ಕಾಮೆಂಟ್ ಮಾಡಿ. ಇಲ್ಲಿ ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಜೇಮಿ ಸ್ಮಿತ್ ಬಂದ್ರೆ RCB ಅಷ್ಟೇ ಅಲ್ಲ, ಅಲ್ಲಿ KKR ತುಂಬಾ ಕಾಂಪಿಟೇಷನ್ ಕೊಡುವಂತಹ ಚಾನ್ಸ್ ಇದೆ. ಯಾಕೆಂದ್ರೆ Jamie Smith wicket keeper batter. ಅಲ್ಲಿ KKR ಗೆ ಬೇಕು ಒಂದು ವಿಕೆಟ್ ಕೀಪರ್ ಬ್ಯಾಟರ್ ನ ಅವಶ್ಯಕತೆ ಇದೆ. If suppose ಆ ಒಂದು ಮಿನಿ ಆಕ್ಷನ್ ಅಲ್ಲಿ KKR ಗೆ ಇಂಡಿಯನ್ ವಿಕೆಟ್ ಕೀಪರ್ ಬ್ಯಾಟರ್ ಸಿಕ್ಕಿಲ್ಲಪ್ಪ ಅಂದ್ರೆ ಡೆಫಿನೆಟ್ ಆಗಿ ಜೇಮಿ ಸ್ಮಿತ್ ಗೆ ಬೈ ಮಾಡ್ತಾರೆ. ಆದ್ರೆ RCB ಗೆ ಜಾಸ್ತಿ ಫೇವರ್ ಯಾಕಪ್ಪ ಅಂದ್ರೆ ಅಲ್ಲಿ RCB ಯ ಡೈರೆಕ್ಟರ್ ಮೊಹಮ್ಮದ್ ಬೋಬಾಟ್ ಇಂಗ್ಲೆಂಡ್ ಇಂದ ಬಿಲಾಂಗ್ ಮಾಡ್ತಾರೆ. ಜಾಸ್ತಿ RCB ಅಲ್ಲಿ majority of the players England players. For example, Phil Salt England, Jacob Bethell England ಮತ್ತು ಲಿಯಾಮ್ ಲಿವಿಂಗ್ಸ್ಟನ್ ಇವರು ಸಹ ಇಂಗ್ಲೆಂಡ್. ಜಾಸ್ತಿ ಪ್ರಿಫರ್ ಮಾಡ್ತಿರೋದು ಇಂಗ್ಲೆಂಡ್ ಪ್ಲೇಯರ್ ನ. ಜೇಮಿ ಸ್ಮಿತ್ ಸಹ ಇಂಗ್ಲೆಂಡ್. ಆ ಒಂದು ರೀಸನ್ ಮೇಲೆ ಜೇಮಿ ಸ್ಮಿತ್ ನೆಕ್ಸ್ಟ್ IPL 2026 ಅಲ್ಲಿ RCB ಗೆ ಬಂದ್ರೆ ಸರ್ಪ್ರೈಸ್ ಆಗುವಂತಹ ಅವಶ್ಯಕತೆ ಇಲ್ಲ. ಜೇಮಿ ಸ್ಮಿತ್ RCB ಗೆ ಬರ್ತಾರಾ ಅಥವಾ ಇಲ್ಲ ಮ್ಯಾಟರ್ ಆಗಲ್ಲ. ಬಟ್ ಈ ಪ್ಲೇಯರ್ RCB ಗೆ ಬರಲೇಬೇಕು. ನೆಕ್ಸ್ಟ್ IPL 2026 ಆ ಒಂದು ಮಿನಿ ಆಕ್ಷನ್ ಅಲ್ಲಿ RCB management ಈ ಪ್ಲೇಯರ್ ಗೆ ಬೈ ಮಾಡ್ಲೇಬೇಕು ಗುರು. ಯಾರಪ್ಪ ಅಂದ್ರೆ ನಾವು ಓವರ್ the years RCB ಅಲ್ಲಿ ನೋಡ್ತಾ ಇದೀವಿ, ಒಂದು ಲೆಗ್ ಸ್ಪಿನ್ನರ್ ನ ಅವಶ್ಯಕತೆ ಇದೆ. ಸೊ ಯಾವಾಗ ಚಹಲ್ ಅವರು RCB ಬಿಟ್ಟು ಹೋದ್ರು, ಅವಾಗ್ಲಂತ ಲೆಗ್ ಸ್ಪಿನ್ನರ್ ನ ಕೊರತೆ ಕಾಣ್ತಾ ಇದೆ. ಆ ಒಂದು ಚಹಲ್ನ ಪ್ಲೇಸ್ ನ ಯಾರು ಭರ್ತಿ ಮಾಡಕ್ಕಾಗಲ್ಲ. ಬಟ್ ಲಾಸ್ಟ್ IPL 2025 ಅಲ್ಲಿ ಸುಯಶ್ ಶರ್ಮಾ ಅವರು ಆಡಿದ್ರು. ಬಟ್ ಅವರು ಅಂತ ಪರೇನು ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ ನನ್ನ ವ್ಯೂನ ಮೇಲೆ. ಅವರ ಪ್ಲೇಸ್ಗೆ ಡೆಫಿನೆಟ್ ಆಗಿ LSG management next Ravi ಬಿಷ್ಣೋಯ್ನ ಆ ಒಂದು ಆಕ್ಷನ್ ಗೆ ಬಿಡ್ತಾ ಇದ್ದಾರೆ. If suppose RCB management next mini auction ಅಲ್ಲಿ ರವಿ ಬಿಷ್ಣೋಯ್ನ ಪಿಕ್ ಮಾಡಿದ್ರೆ that is one of the best pick ಆಗುತ್ತೆ. ರವಿ ಬಿಷ್ಣೋಯ್ ಸೂಪರ್ಬ್ ಲೆಗ್ ಸ್ಪಿನ್ನರ್, ಒಳ್ಳೆ ಸ್ಕಿಲ್ ಇದೆ. ಲಾಸ್ಟ್ IPL 2025 ಅಲ್ಲಿ LSG management ಸರಿಯಾಗಿ ಯೂಸ್ ಮಾಡಿಲ್ಲ. ಡೆಫಿನೆಟ್ ಆಗಿ ಅವ್ರನ್ನ ಬಿಡ್ತಾ ಇದ್ದಾರೆ. ಸೊ RCB management Ravi Bishnoi ಪಿಕ್ ಮಾಡಿದ್ರೆ ಡೆಫಿನೆಟ್ ಆಗಿ IPL 2026 ಅಲ್ಲಿ RCB title ನ ಡಿಫೆಂಡ್ ಮಾಡುವಂತಹ ಎಲ್ಲಾ ಸಾಧ್ಯತೆ ಇದೆ. ಸೊ ಪ್ರತಿಯೊಬ್ಬ RCB fans ನೀವೇನಂತೀರಾ? ಸುಯಶ್ ಶರ್ಮನ ಅಥವಾ ರವಿ ಬಿಷ್ಣೋಯ್ನ? ಪ್ರತಿಯೊಬ್ಬ RCB fans ತಪ್ಪದೆ ಕಾಮೆಂಟ್ ಮಾಡಿ. ನಾವು ಕಾಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಇದು ಕೂಡ ಅಪ್ಡೇಟ್. ಈ ಒಂದು ಅಪ್ಡೇಟ್ ಅಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ RCB fans ತಪ್ಪದೆ ಕಾಮೆಂಟ್ ಮಾಡಿ. ನಿಮ್ಮೆಲ್ಲ ಕಾಮೆಂಟ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.